ಮತ್ತೆ ಕರೆಂಟು ಅಷ್ಟೇ ಒಂದು ಸ್ವಲ್ಪ ತೊಂದರೆ ಇದೆ ಅನ್ನೋದು ನನಗೆ ಗೊತ್ತು. ನಾನು ಹಿಂದಿನಿಂದನೂ ಕೂಡ ಇಲ್ಲೊಂದು MU station ಮಾಡಬೇಕು ಅಂತ ಬಹಳ ಪ್ರಯತ್ನ ಮಾಡಿದ್ದೆ 13-18ರಲ್ಲಿ. ಆಗ ಅಲ್ಲೆಲ್ಲ ಭೂಮಿ ಸೆಲೆಕ್ಟ್ ಮಾಡ್ದೋ, ಆ ಭೂಮಿನಲ್ಲಿ ಗ್ರೌಂಡಿಂಗ್ ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರು ಯಾರೋ ಬೆಂಗಳೂರಿಂದ ಬಂದವರು ಅದನ್ನು ಬಿಟ್ಟರು. ಈಗೆಲ್ಲ ಭೂಮಿನೂ ಕೂಡ ದೊರಕಿದೆ, ಟೆಂಡರು ಕೂಡ ಕರೀತಾರೆ, ಎಲ್ಲ ಆಗಿದೆ. ಅದನ್ನು ಕೂಡ ಮಾಡಿಸ ಅದೊಂದಾದ್ರೆ ಈ ಭಾಗಕ್ಕೆ ಇನ್ನೇನು ತೊಂದರೆ ಇಲ್ಲ. ನಾವು MU station ಪುಲುಂಗಡ್ಡಲ್ಲೂ ಮಾಡಿಸ್ದೆ ಅವಾಗ, ಮತ್ತೆ ಇಲ್ಲಿ ಈ ಹೋಬಳಿನಲ್ಲಿ ಎರಡನೇ MU station ಹಾಕಿಸ್ತೇವೆ ಅವಾಗ ಹಿಂದಿನಿಂದ. ಈಗಲೂ ಕೂಡ ಮಾಡಿಸೋಣ. ಕರೆಂಟಿಂದ ಏನು ಸಮಸ್ಯೆ ಇದೆ ಅದನ್ನು ಕೂಡ ನಿವಾರಣೆ ಮಾಡಿಸ್ತೇವೆ ಮುಂದಿನ ದಿನಮಾನಗಳಲ್ಲಿ ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರ ಗಮನಕ್ಕೂ ಕೂಡ ತಂದು, ಅಂತಿಮವಾಗಿ ಎಲ್ಲರೂ ಕೂಡ ಇಷ್ಟೆಲ್ಲ ಅನುಕೂಲಗಳನ್ನು ನಾವು ಮಾಡ್ತೀವಿ ಸರ್ಕಾರದಲ್ಲಿ. ನಿಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸದಿಂದ ವಂಚನೆ ಮಾಡಬೇಡಿ, ಅವ್ರು ಒಳ್ಳೆ ವಿದ್ಯಾವಂತರು ಮಾಡಿ. ವಿದ್ಯೆ ಕೊಟ್ರೆ ಅವರು ನೀವು ವಯಸ್ಸಾದ ಮೇಲೆ ತಂದೆ ತಾಯಿಯಂದ್ರನ್ನ ಅವರು ಸಾಕ್ತಾರೆ ಚೆನ್ನಾಗಿ. ವಿದ್ಯೆ ಕೊಡದೇ ಇದ್ರೆ ಅವರು ನಿಮ್ಮಂಗೆ ಇರ್ತಾರೆ. ಅದರಿಂದ ನಿಮ್ಮ ಅಂತಿಮ ದಿನಗಳು ಸಂತೋಷದಾಯಕವಾಗಿ ಇರಬೇಕು ಅಂದ್ರೆ ಮಕ್ಕಳಿಗೆ ವಿದ್ಯೆ ಕೊಡಬೇಕು. ಆ ವಿದ್ಯಾವಂತರನ್ನಾಗಿ ಮಾಡಿದ್ರೆ ಅವನು ಸಮಾಜಕ್ಕೆ ಒಂದು ರೀತಿಯಲ್ಲಿ ಆಸ್ತಿ ಆಗ್ತಾನೆ, ಇಲ್ಲ ಅಂದ್ರೆ ಸಮಾಜಕ್ಕೆ ಹೊರೆ ಆಗ್ತಾನೆ. ಅದು ನಿಮ್ಮ ಕೈಲಿರ್ತಕ್ಕಂಥದ್ದು. ಅದನ್ನ ತಾವೆಲ್ಲರೂ ಕೂಡ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಆಸಕ್ತಿಯನ್ನ ವಹಿಸಿ, ಈಗ ಅದೇ ಹೇಳ್ತಾ ಇದ್ದೆ ನಾನು, ಈಗ ನಟರಾಜ್ ಅವರು ಜಸ್ಟಿಸ್ ಇಲ್ಲಿ ಹೈಕೋರ್ಟ್ ಅಲ್ಲಿ, ಹನುಮಕ್ಕವರು ಫೇಮಸ್ ಗೈನಕಾಲಜಿಸ್ಟ್, ವಿದ್ಯೆ ಇದ್ದಿದ್ದರಿಂದ ತಾನೇ ಅವರಿಬ್ರು ಆಗೋಕ್ಕಾಗಿದ್ದು. ಹಾಗೆ ನಿಮ್ಮಲ್ಲೂ ಕೂಡ ಮಕ್ಕಳುಗಳಲ್ಲಿ ಯಾರಿಗೆ ದಡ್ರಿಲ್ಲ, ಎಲ್ಲ ಬುದ್ಧಿವಂತರಿರ್ತಾರೆ, ಅವರಿಗೆ ಒಳ್ಳೆ ವಾತಾವರಣ, ಅವ್ರಿಗೆ ಅವಕಾಶ ಅವೆಲ್ಲ ಕೊಟ್ಟರೆ ಅವರು ಕೂಡ ಉತ್ತಮ ವಿದ್ಯಾವಂತರಾಗಿ ನಿಮ್ಮೂರಿಗೂ ಕೂಡ ಹೆಸರು ತಂದು ಕೊಡ್ತಾರೆ. ಆದ್ರಿಂದ ದಯಮಾಡಿ ಈಗ ಸ್ಕೂಲ್ಗಳು ಅಷ್ಟೇ, ಈಗಾಗಲೇ ಎಲ್ಲ ಸ್ಕೂಲ್ಗಳಲ್ಲೂ ಕೂಡ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ನಮ್ಮ ಜಿಲ್ಲಾ ಆಡಳಿತ ಮಾಡ್ತಾ ಇದ್ದೆ. ಅಂಗನವಾಡಿಗಳು ಅಷ್ಟೇ ಅಷ್ಟೇ ಚೆನ್ನಾಗಿ ಒಂದು ಒಳ್ಳೆ ರೀತಿಯಲ್ಲಿ ನಡಿಲಕ್ಕೆ ವ್ಯವಸ್ಥೆ ಮಾಡಿದರೆ, ಶಾಲೆಗಳು ಅಷ್ಟೇ. ಮತ್ತೆ ಅಲ್ಲೆಲ್ಲ ವ್ಯವಸ್ಥೆ ಈಗಾಗಲೇ 5 ದಿವಸ ಮೊಟ್ಟೆ ಕೊಡುವಂಥದ್ದು. ಹಳ್ಳಿನಲ್ಲಿ ಹಾಲು ಕರೀತಾರಲ್ಲ, ಮಕ್ಕಳಿಗೆ ಒಂದೇ ಒಂದು ಸ್ವಲ್ಪ ಹಾಲು ಕೊಡಲ್ಲ. ಯಾಕೆ ಕೊಡಲ್ಲ ಅಂದ್ರೆ ಡೈರಿಗೆ ಹಾಕ್ತಾರೆ ದುಡ್ಡು ಬರ್ತೈತೆ ಅಂತ. ಮಕ್ಳು ಕೊಟ್ರೆ ಡೈರಿಗೆ ಹಾಲು ಕಮ್ಮಿ ಆಗ್ತದೆ, ದುಡ್ಡು ಕಮ್ಮಿ ಆಗ್ಬಿಡ್ತದೆ ಅಂತ ಹೇಳಿ ಇದು ಎಲ್ಲ ರೈತರು ಅದೇ ಯೋಚನೆ ಮಾಡೋರು. ಯಾರು ಕೂಡ ಇಲ್ಲ ಮಕ್ಳು ಕೊಡೋಣ ಉಳಿದಿದ್ದ ಹಾಕೋಣ ಡೈರಿಗೆ ಅಂತ ಅನ್ನೋರು ಬಹಳ ಕಡಿಮೆ. ಎಲ್ಲ ಡೈರಿಗೆ ಮೊದ್ಲು ಹಾಕೋಣ, ಜಾಸ್ತಿ ದುಡ್ಡು ಜಾಸ್ತಿ ಬರ್ಲಿ ಮಕ್ಳಿಗೆ ಹೆಂಗೋ ಆಗ್ತದೆ ಅನ್ನೋರೇ ಜಾಸ್ತಿ. ಅದಕ್ಕೋಸ್ಕರನೇ ಆ ಪೌಷ್ಟಿಕಾಂಶದ ಕೊರತೆ ಇರಬಾರ್ದು ಅಂತಾನೆ ಇವತ್ತು ನಾವು ನಮ್ಮ ಎಲ್ಲ ತಾಲೂಕಿನ ಎಲ್ಲ ಶಾಲೆಗಳಲ್ಲೂ ಕೂಡ ಪ್ರತಿನಿತ್ಯ ಮೊಟ್ಟೆ ಉಪಯೋಗ ಮಾಡ್ತಕ್ಕಂಥ ಮಕ್ಕಳುಗಳಿಗೆ ಮೊಟ್ಟೆ ಕೊಡ್ತಕ್ಕಂಥದ್ದು, ಮತ್ತೆ ಮೊಟ್ಟೆ ಯಾರು ಉಪಯೋಗ ಮಾಡದೇ ಇರ್ತಕ್ಕಂಥ ಸಮುದಾಯ ಇರ್ತಾರೋ ಅವರಿಗೆ ಚುಕ್ಕಿ ಮತ್ತೆ ಬಾಳೆಹಣ್ಣು ಇದನ್ನೆಲ್ಲ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಶಾಲೆಗಳಲ್ಲೂ ಕೂಡ ಇದೆ.
ಇದು ಮಕ್ಕಳುಗಳಿಗೆ ಒಂದು ಪೌಷ್ಟಿಕಾಂಶದ ಕೊರತೆ ಆಗಬಾರ್ದು ಅಂತ ಮಾಡ್ತಕ್ಕಂಥ ಕಾರ್ಯ. ಈ ಕಾರ್ಯಕ್ರಮಕ್ಕೆ ಸುಮಾರು 1800 ಕೋಟಿ ಹಣ ಅಜೀಂ ಪ್ರೇಮ್ಜಿ ಅಂತಕ್ಕಂಥ ಒಬ್ಬರು ಇಂಡಸ್ಟ್ರಿಯಲಿಸ್ಟ್ ನಮಗೆ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅವರು 1800 ಕೋಟಿ ಮಕ್ಕಳ ಪೌಷ್ಟಿಕಾಂಶದ ಬಗ್ಗೆನೇ ಅವ್ರು ಉಪಯೋಗ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಅವ್ರಿಗೆಲ್ಲರೂ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು, ಅವರನ್ನು ಕೂಡ ನಾವು ಸ್ಮರಿಸ್ಕೋಬೇಕು. ಬಹಳಷ್ಟು ಜನಕ್ಕೆ ದುಡ್ಡಿರೋರ್ಗೆ ಕೊಡೋ ಮನ್ಸಿರೋದಿಲ್ಲ, ಕೊಡೋ ಮನ್ಸಿರೋನ ಹತ್ರ ದುಡ್ಡಿರೋದಿಲ್ಲ. ಆದ್ರೆ ಅವ್ರ ಹತ್ರ ಕೊಡೋದಕ್ಕೂ ಮನ್ಸು ಇದೆ, ದುಡ್ಡು ಇದೆ. ಇದು ಒಂದು ವಿಶೇಷ ಸಂದರ್ಭ ಅಂತ ಹೇಳಿ ನಾವು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಮತ್ತೆ ಈಗಾಗಲೇ 1 ಗಂಟೆ ಆಗಿದೆ, 1:15 ಅರ್ಜಿನೂ ಕೂಡ ಎಲ್ಲ ಸ್ವೀಕಾರ ಮಾಡ್ತಾರೆ, ಮತ್ತೆ ಉಪಹಾರನೂ ಕೂಡ ಏರ್ಪಡಿಸಿರ್ತಾರೆ. ಅವೆಲ್ಲವನ್ನು ಸ್ವೀಕಾರ ಮಾಡಿ ಇವತ್ತು ಪೆನ್ಷನ್ ಸ್ಯಾಂಕ್ಷನ್ ಆರ್ಡರ್ ಕೂಡ 98 ಜನಕ್ಕೆ ಅದನ್ನು ಕೂಡ ಇಲ್ಲಿ ವಿತರಣೆ ಮಾಡ್ತಾರೆ. ಅರ್ಜಿನೂ ಕೂಡ ಸ್ವೀಕಾರ ಮಾಡಿ ಅದಕ್ಕೆ ಬೇಕಿರ್ತಕ್ಕಂಥ ಪರಿಹಾರವನ್ನು ಕೂಡ ಕೊಡ್ತಾರೆ. ಇದು ನಿರಂತರವಾಗಿ ನಡೆಯೋದು, ಇದು ಒಂದ್ಸರಿ ನಡೆಯಿತು ಆಗೋ ಮುಗ್ದೋಯ್ತು ಅಂತನೂ ಅಲ್ಲ. ಇದು ನಿರಂತರವಾಗಿ ಎಲ್ಲ ಗ್ರಾಮ ಪಂಚಾಯತಿ ಹೋಬಳಿ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಎಲ್ಲ ಇಲಾಖೆಯವರು ಸ್ಟಾಲ್ಗಳು ಹಾಕಿದ್ದಾರೆ, ಮತ್ತೆ ಎಲ್ಲರನ್ನೂ ಕೂಡ ಹಾಕಿದ್ದಾರೆ. ಈ ಎಲ್ಲ ಸಂದರ್ಭದಲ್ಲೂ ಕೂಡ ಈ ಒಂದು ಉತ್ತಮವಾದಂತಹ ಕಾರ್ಯಕ್ರಮ ನಮ್ಮ ಅಂಗನವಾಡಿಯವರೆಲ್ಲ ನೋಡಿ ಎಲ್ಲ ಯೂನಿಫಾರ್ಮ್ ಅಲ್ಲಿ ಬಂದ್ಬಿಟ್ಟಿದ್ದಾರೆ. ನಿಮ್ ತರಾನೇ ಸೀರೆ, ನಿಮ್ ತರಾನೇ ಶುಭ್ರವಾಗಿ ಎಲ್ಲ ಹಳ್ಳಿಲಿರೋ ಜನಗಳು ಹೆಣ್ಮಕ್ಳು ಬರ್ಬೇಕು ನೋಡಿ. ಆ ತರ ಬಂದಾಗ್ಲೇನೆ ಸಮಾಜ ಉದ್ಧಾರ ಆಗಿದೆ, ಬೆಳೆದಿದೆ ಅಂತಕ್ಕಂಥದ್ದು.